ಸ್ನೇಹಿತರೆ, techstar creators ಗೆ ಸ್ವಾಗತ. ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪವಾಡದ ಬಗ್ಗೆ ಕೇಳ್ತಾ ಇದ್ವಿ. ಇವರ ಜೀವನ ಚರಿತ್ರೆಯೇ ಒಂದು ಪವಾಡದಂತಿದೆ. ರಾಯರ ಬದುಕಿನ ಹಾದಿಯ ಕುರಿತು ಒಂದಷ್ಟು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಪಡೆಯೋಣ. ತಮಿಳುನಾಡಿನ ಚಿದಂಬರ ಕ್ಷೇತ್ರ ಸಮೀಪದ ಭುವನಗಿರಿಯಲ್ಲಿ 1595ರಲ್ಲಿ ಜನಿಸಿದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ವೆಂಕಟನಾಥ. 76 ವರ್ಷಗಳ ಕಾಲ ಇಹಲೋಕದಲ್ಲಿದ್ದು ಇಚ್ಛಾಮರಣಿಯಂತೆ 1671ರಲ್ಲಿ ಸಶರೀರವಾಗಿ ಬೃಂದಾವನವನ್ನ ಪ್ರವೇಶಿಸಿದ್ರು. ತಂಜಾವೂರಿನಲ್ಲಿ ಬರಗಾಲವಿದ್ದಾಗ ಯಜ್ಞವನ್ನ ಮಾಡಿ ಮಳೆ ತರಿಸಿದ್ದು, ನಾಸಿಕದಲ್ಲಿ ವಾಸುದೇವ ಪಂತ್ರವರ ಸೋದರಳಿಯ ಸುಧೀಂದ್ರನಿಗೆ ಬಾಯಿ ಬಿದ್ದು ಹೋದಾಗ ಮತ್ತೆ ಹಾಡುವಂತಾದದ್ದು, ಗದುಗಿನ ವೆಂಕಟರಾಯ ದೇಸಾಯಿ ಸವಣೂರು ನವಾಬನ ಪುತ್ರ ಸತ್ತಾಗ ಬದುಕಿಸಿದ್ದು ರಾಯರ ಜೀವನ ಚರಿತ್ರೆಯಲ್ಲಿ ಕಾಣಸಿಗುತ್ತದೆ. ರಾಘವೇಂದ್ರ ಸ್ವಾಮಿಗಳು ವೈಕುಂಠದ ಭಗವಂತನ ಸೇವಾ ಕಿಂಕರನಾದ ಶಂಕುಕರ್ಣನ ಅವತಾರ. ಶಂಕುಕರ್ಣ ಪ್ರಹ್ಲಾದನಾಗಿ, ಬಾಹ್ಲೀಕರಾಜನಾಗಿ, ವ್ಯಾಸರಾಜನಾಗಿ, ರಾಘವೇಂದ್ರ ಸ್ವಾಮಿಗಳಾಗಿ ಅವತರಿಸಿದ್ರು ಅನ್ನೋ ನಂಬಿಕೆ ಇದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀಮನ್ ಮಧ್ವಾಚಾರ್ಯರ ಶಿಷ್ಯರಾದ ಶ್ರೀ ಪದ್ಮನಾಭ ತೀರ್ಥರ ಪರಂಪರೆಯಲ್ಲಿ ಬಂದ ಕುಂಭಕೋಣ ಮಠದ ಶ್ರೀ ವಿಜಯೇಂದ್ರ ತೀರ್ಥರ ಶಿಷ್ಯರಾದ್ರು. ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ಶ್ರೀ ರಾಘವೇಂದ್ರ ತೀರ್ಥರೆಂದು ನಾಮಕರಣ ಮಾಡಿ 1621 ದುರ್ಮತಿ ಸಂವತ್ಸರ ಫಾಲ್ಗುಣ ಶುದ್ಧ ಬಿದಿಗೆಯಂದು ಶಿಷ್ಯರಾಗಿ ಸ್ವೀಕರಿಸಿದ್ರು. ಪೂರ್ವಾಶ್ರಮದಲ್ಲಿಯೇ ವಿದ್ವತ್ ಸಿದ್ಧಿ ಪಡೆದಿದ್ದ ವೆಂಕಟನಾಥರು ಉತ್ತಮ ಲೇಖಕರಾಗಿದ್ರು. ಮಧ್ವವಿಜಯ ಗ್ರಂಥಕರ್ತ ನಾರಾಯಣ ಪಂಡಿತಾಚಾರ್ಯರ ಪ್ರಮೇಯ ನವಮೂಲಿಕಾ ಗ್ರಂಥಕ್ಕೆ ವಾಕ್ಯವನ್ನ ರಚಿಸಿದ್ರು. ಇದು ಅವರ ಚೊಚ್ಚಲ ಕೃತಿ. ಅವರ ಪಾಂಡಿತ್ಯವನ್ನ ಕುಂಭಕೋಣದಲ್ಲಿ ನಡೆದ ವಿದ್ವತ್ ಸಭೆಯಲ್ಲಿ ಗಮನಿಸಿದ ಗುರುಗಳು ಮಹಾಭಾಷಾಚಾರ್ಯ ಅನ್ನೋ ಬಿರುದನ್ನು ನೀಡಿದ್ರು. ಸ್ವಾಮಿಗಳಾದ ಬಳಿಕ ಮಧ್ವಾಚಾರ್ಯರ, ವೇದವ್ಯಾಸರ ಬ್ರಹ್ಮಸೂತ್ರಗಳು, ಉಪನಿಷತ್ಗಳು, ಭಗವದ್ಗೀತಾ ಪ್ರಸ್ತಾವನಕ್ಕೆ ಭಾಷ್ಯ ರಚನೆ ಹೀಗೆ ಒಟ್ಟು ಸುಮಾರು 40 ಕೃತಿಗಳನ್ನ ರಚಿಸಿದ್ರು. ಸಂಚಾರ ಕ್ರಮದಲ್ಲಿ ಕಾಸರಗೋಡಿನ ವಿಷ್ಣು ಕಮಲ ಸ್ತೋತ್ರ, ಬ್ರಹ್ಮ ಮತ್ತು ಉಡುಪಿ ಶ್ರೀ ಮಠಕ್ಕೆ ಭೇಟಿ ನೀಡಿದ್ರು ಅಂತ ಹೇಳಲಾಗುತ್ತೆ. ಉಡುಪಿಯಲ್ಲಿ ಚಂದ್ರಿಕಾ ಪ್ರಕಾಶ, ತಂತ್ರದೀಪದ ನ್ಯಾಯ ಮುಕ್ತಾವಳಿ ಅನ್ನೋ 3 ಕೃತಿಗಳನ್ನ ರಚಿಸಿ ಕೃಷ್ಣನಿಗೆ ಸಮರ್ಪಿಸಿದ್ರು. ಚಂದ್ರಿಕಾ ಕೃತಿಯನ್ನ 10 ಬಾರಿ ಪಾಠ ಮಾಡಿ ಮಂಗಳೋತ್ಸವ ನಡೆಸಿದ್ರು. ಉಡುಪಿ ಮೂಕೈ ನೆನಪಿಗಾಗಿ ಉಡುಪಿ ಕೃಷ್ಣನ ಚಿನ್ನದ ಪ್ರತಿಮೆಯೊಂದನ್ನ ತಾವೇ ತಯಾರಿಸಿ ಪೂಜಿಸಿ ಕೊಂಡೊಯ್ದ್ರು. ಎಂದು ಎನಗೆ ಗೋವಿಂದ ಎಂಬ ದಾಸರ ಹಾಡನ್ನು ರಚಿಸಿದ್ದು ಉಡುಪಿಯಲ್ಲೇ ಅನ್ನೋ ಐತಿಹ್ಯವಿದೆ. ರಾಘವೇಂದ್ರ ಸ್ವಾಮಿಗಳು ಕೊನೆಯ ಕಾಲಘಟ್ಟದಲ್ಲಿ ಅದೋನಿಗೆ ಬಂದ್ರು. ಅದೋನಿ ಮಾಂಡಲಿಕನಾಗಿ ಸಿದ್ದಿ ಮಸೂದ್ ಖಾನ್, ದಿವಾನನಾಗಿ ವೆಂಕಣ್ಣ ನೋಡ್ಕೊಳ್ತಾ ಇದ್ದ. ಅವನಿಂದಾಗಿ ರಾಯರು ಮಂತ್ರಾಲಯದಲ್ಲಿ ನಿಲ್ಲುವಂತಾಯ್ತು ಅನ್ನೋದನ್ನ ಹಿಂದಿನ ವಿಡಿಯೋಗಳಲ್ಲಿ ಕೇಳಿದ್ವಿ. ಹಿಂದಿನ ಶ್ರೀ ವಿಬುಧೇಂದ್ರ ತೀರ್ಥ ಶ್ರೀಪಾದರು ಸ್ಥಳಗಳ ಮಹತ್ವ ನೋಡಿ ಜಪತಪ ಮಾಡಿದ ಸ್ಥಳವಾಗಿತ್ತು. ಇದೇ ಸ್ಥಳದಲ್ಲಿ ರಾಯರು ಬೃಂದಾವನದಲ್ಲಿ ಪ್ರವೇಶ ಮಾಡಿದ್ರು. ರಾಘವೇಂದ್ರ ಸ್ವಾಮಿಗಳು ತಾವು ಬೃಂದಾವನ ಪ್ರವೇಶಿಸೋ ದಿನವನ್ನ ನಿಗದಿಪಡಿಸಿ ಪೂಜೆಗಳನ್ನೆಲ್ಲವನ್ನೂ ಮಾಡಿ ಬೃಂದಾವನದ ಗುಹೆಯನ್ನ ಪ್ರವೇಶಿಸಿದ್ರು ಅಂತ ಹೇಳಲಾಗತ್ತೆ. ಬೃಂದಾವನವನ್ನ ಮುಂದಿನ ದಿನಗಳಲ್ಲಿ ಈ ಮೂವರೇ ಪೂಜೆ ಮಾಡ್ಬೇಕು ಅಂತ ರಾಯರು ಚೀಟಿಯಲ್ಲಿ ಬರ್ದಿದ್ರಂತೆ. ಇಂದಿಗೂ ಮೂಲ ಬೃಂದಾವನವನ್ನ ಆ ವಂಶಸ್ಥರ ಹೊರತಾಗಿ ಬೇರಾರು ಮುಟ್ಟೋ ಹಾಗಿಲ್ವಂತೆ. ಶಾಸ್ತ್ರಗಳನ್ನ ಬಿಟ್ಟು ಬರೀ ಪವಾಡಗಳಿಂದಲೇ ತಮ್ಮನ್ನ ಗುರುಗಳೆಂದು ದೇವರೆಂದು ಕರೆದುಕೊಳ್ಳೋ ಜನರಿಂದ ಸದಾ ದೂರ ಇರಬೇಕು. ನಾವು ಪವಾಡಗಳನ್ನ ತೋರಿಸಿದ್ದೇವೆ, ಮಧ್ವಾಚಾರ್ಯರು ತೋರಿಸಿದ್ದಾರೆ. ಆದರೆ ಇದರ ಹಿಂದೆ ಯೋಗ ಸಿದ್ಧಿ ಶಾಸ್ತ್ರದ ತಳಹದಿ ಇದೆ ಅನ್ನೋದನ್ನ ಮರೆಯಕೂಡದು ಅಂದಿದ್ರು ರಾಯರು. ಉತ್ತಮರಲ್ಲಿ ಭಕ್ತಿ, ಸಮಾನರಲ್ಲಿ ಸ್ನೇಹಭಾವ, ಹಿರಿಯರಲ್ಲಿ ವಾತ್ಸಲ್ಯ ಇವು ಜೀವನದ ಶ್ರೇಷ್ಠ ಮೌಲ್ಯಗಳು. ನಿಮ್ಮ ಬಳಿ ಯಾರಾದರೂ ಕಷ್ಟದಲ್ಲಿ ಬಂದ್ರೆ ಬರೀ ಕೈಯಿಂದ ಕಳಿಸ್ಬೇಡಿ. ಜೀವನದ ಒಳ್ಳೆತನವನ್ನ ಆಧ್ಯಾತ್ಮ ಬೇಡ ಅನ್ನೋದಿಲ್ಲ, ಆದ್ರೆ ಎಲ್ಲದಕ್ಕೂ ಭಗವಂತನೇ ಕೇಂದ್ರ ಅನ್ನೋದನ್ನ ಮರೆಯಕೂಡದು. ನಮಗಾಗಿ ಲೋಕವಲ್ಲ, ಲೋಕ ಲೋಕೇಶ್ವರನಿಗಾಗಿ ನಾವು ಎಂಬ ಸಮರ್ಪಣಾ ಭಾವನೆಯೇ ಆಧ್ಯಾತ್ಮ ಅನ್ನೋ ಸಂದೇಶವನ್ನ ಸಾರಿದೋರು ಗುರುರಾಯರು. ಸಜ್ಜನರಿಗೆ ಹಿತವಾಗುವ ಸಮಾಜ ಸೇವೆಯನ್ನೂ ಸಹ ಭಗವಂತನ ಪೂಜೆಯೆಂದೇ ತಿಳಿಯಬೇಕು. ಒಟ್ಟಾರೆ ನಮ್ಮ ಜೀವನ ಯಜ್ಞವಾಗಬೇಕು. ನಮ್ಮ ಪ್ರತಿ ಕರ್ಮವು ಭಗವಂತನ ಪೂಜೆ, ಭಗವಂತನಲ್ಲಿ ಭಕ್ತಿ ಇರಬೇಕು. ಅಂತಹ ಭಕ್ತಿ ಮೂಢಭಕ್ತಿಯಲ್ಲ. ಮೌಢ್ಯದಿಂದ ಕೂಡಿದ ಭಕ್ತಿ ಮಾತ್ರ ಮೂಢಭಕ್ತಿ. ಭಗವಂತನ ಹಿರಿಮೆಯನ್ನ ಆತ್ಮಪೂರ್ವಕವಾಗಿ ಒಪ್ಪಿ ಗೌರವಿಸೋದು ನಿಜವಾದ ಭಕ್ತಿ ಅಂತ ಹೇಳ್ತಾ ಭಕ್ತರನ್ನೆಲ್ಲ ಹರಸ್ತಿದ್ದೋರು ಗುರು ಸಾರ್ವಭೌಮರು. ಇವರ ಇನ್ನಷ್ಟು ಪವಾಡಗಳನ್ನ ಮುಂದಿನ ವಿಡಿಯೋದಲ್ಲಿ ಕೇಳೋಣ. ಅಲ್ಲಿವರೆಗೂ ನೋಡ್ತಾ ಇರಿ techstar creators. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.